ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಸುಮಾರು ಒಂದು ವಾರದಿಂದ ಕನ್ನೇರಿ ಮಠದ ಪೂಜ್ಯರ ಒಂದು ಹೇಳಿಕೆ ಬಗ್ಗೆ ವಿವಾದಗಳು, ಚರ್ಚೆಗಳು ಈ ಸಮಾಜದಲ್ಲಿ ನಡೀತಾ ಇದ್ದಾವೆ. ಹೌದು, ಕಾವಿಯ ಲಾಂಛನವನ್ನು ಉಟ್ಟುಕೊಂಡು ಕಾವಿಧಾರಿಗಳ ಬಾಯಲ್ಲಿ ಹುಚ್ಚು ನಾಯಿ ಅನ್ನುವಂಥದ್ದು, ತಾಲಿಬಾನ್ ಅನ್ನುವಂಥದ್ದು ಹೀಗೆ ಶಬ್ದ ಬರಬಾರ್ದು. ಇರಲಿ, ಪರವಾಗಿಲ್ಲ. ಅವರು ಆ ರೀತಿ ಮಾಡೋದ್ರಿಂದನೇ ಲಿಂಗಾಯತ ಧರ್ಮ ಪ್ರಚಾರ ಇನ್ನೂ ಹೆಚ್ಚಿನದಾಗಿ ಆಗ್ತಾಯಿದೆ. ಹಾಗೆ ಗುರು ಬಸವಣ್ಣನವರ ವ್ಯಕ್ತಿತ್ವ ಇನ್ನೂ ದೊಡ್ಡದಾಗಿ ಜಗತ್ತಿನಲ್ಲಿ ಬೆಳೀತಾ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ಯಾಕಂದರೆ ಈ ಗುರು ಎಲ್ಲರ ಬಾಯಲ್ಲೂ ಕೂಡ ಗುರು ಬಸವಣ್ಣನವರು ಎಲ್ಲಿ ನೋಡಿದರೂ ಕೂಡ ಬಸವಣ್ಣನವರ ಮೂರ್ತಿಗಳು ಹೀಗೆಲ್ಲ ಆಗ್ತಾ ಇರೋದ್ರಿಂದ ಪಾಪ ಹೊಟ್ಟೆಯಾಗ ಸಂಕಟ ಆಗ್ತಿರ್ಬೋದು, ಹೊಟ್ಟೆ ಕಿಚ್ಚು ಬೆಳೀತಾ ಇರ್ಬೋದು. ಹಾಗಾಗಿ ಹೆಂಗಾದರೂ ಮಾಡಿ ಕುಂದಿಸ್ಬೇಕು ಅನ್ನುವಂಥದ್ದು ಈ ವೈದಿಕ ಜನಗಳದು. ಇರಲಿ, ಪರವಾಗಿಲ್ಲ. ಕನ್ನೇರಿ ಮಠದ ಪೂಜ್ಯರೇ, ನಿಮಗೆ ವೈದಿಕ ಧರ್ಮ ಅವೈದಿಕಕ್ಕೂ ವೈದಿಕ ಧರ್ಮಕ್ಕೂ ಇರುವ ವ್ಯತ್ಯಾಸವನ್ನು ಕೇಳಿದಾಗ ನೀವು ಹೇಳ್ತೀರಿ ಏನೂ ಕೂಡ ವ್ಯತ್ಯಾಸವಿಲ್ಲ, ಎಲ್ಲ ಒಂದೇ ಅನ್ನುವಂಥ ಮಾತನ್ನು ಹೇಳ್ತೀರಿ. ಆದರೆ ಎಷ್ಟು ವ್ಯತ್ಯಾಸವಿದೆ, ಆ ವೈದಿಕ ಧರ್ಮದ ಆಚರಣೆ ಹೇಗದಾವೆ ಅನ್ನೋದನ್ನು ಇಲ್ಲಿ ನಾನು ನಿಮಗೆ ಹೇಳ್ತೀನಿ ನೋಡಿ. ಒಂದನೇದ್ದು, ಅದರಲ್ಲಿ ವೇದ ಪ್ರಾಮಾಣ್ಯ ಇದೆ, ವೇದ ಪ್ರಾಮಾಣ್ಯ ಇದೆ. ಆದರೆ ವಚನ ಸಾಹಿತ್ಯ ಏನು ಹೇಳ್ತದ ಅಂತೇಳಂತಂದರೆ, ಸಕಲ ವೇದಶಾಸ್ತ್ರವನ್ನು ಹಿಡಿದುಕೊಂಡು ಬಡಿದಾಡ್ತಕ್ಕಂಥವ್ರು ಭ್ರಾಂತಿ ತುಂಬಿದಂಥವರೇ ಹೊರತು ಅಲ್ಲಿ ಏನಂದರೆ ಅರಿವು ತುಂಬಿದವರಲ್ಲ, ಅನುಭವ ತುಂಬಿದವರಲ್ಲ ಅನ್ನುವಂಥದ್ದು. ಅಷ್ಟೇ ಅಲ್ಲ, ಸಂಪ್ರದಾಯಕ್ಕಿಂತಲೂ ಸತ್ಯಶ್ರೇಷ್ಠ ಅಂತಕ್ಕಂಥದ್ದನ್ನು ಒಪ್ತಕ್ಕಂಥದ್ದು ವಚನ ಸಾಹಿತ್ಯ. ಅಷ್ಟೇ ಅಲ್ಲ, ವೇದಕ್ಕೆ ವರಿಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವನ್ನಿಕ್ಕುವೆ, ಆಗಮದ ಮೂಗ ಕೊಯ್ಯುವೆ ಅಂಥೇಳಿ ಗುರು ಬಸವಣ್ಣನವರು ಹೇಳ್ತಾರೆ. ಅಷ್ಟೇ ಅಲ್ದೇ ವೇದ ಪುರಾಣ ಶಾಸ್ತ್ರ ಕೇವಲ ತೌಡು, ಅವುಗಳನ್ನು ಮತ್ತೆ ಮತ್ತೆ ಕುಟ್ಟಬೇಕೇ ಎಂದಿದ್ದಾರೆ ಅಂತಾರೆ ಅಕ್ಕ ಮಹಾದೇವಿ ತಾಯಿಯವರು. ಹಾಗಿದ್ದಾಗ ಎಷ್ಟು ಉದಾಹರಣೆಗಳನ್ನು ಕೊಡ್ಬೋದು ನಿಮಗೆ ಅಂತಕ್ಕಂಥದ್ದು. ಅದಕ್ಕಾಗಿ ಈ ವಚನ ಸಾಹಿತ್ಯದಲ್ಲಿ ವೇದ ಪ್ರಾಮಾಣ್ಯ ಇಲ್ಲ ಅಂತಕ್ಕಂಥದ್ದು. ಎರಡನೇದ್ದು, ವೈದಿಕದಲ್ಲಿ ಬಹುದೇವತಾರಾಧನೆ ಇದೆ, ಅಂದರೆ ಬಹುದೇವತೆಗಳ ಆರಾಧನೆ ಪೂಜೆ ಇರ್ತಕ್ಕಂಥದ್ದು. ಆದರೆ ಅದೇ ಬಸವಣ್ಣನವರ ಧರ್ಮದಲ್ಲಿ, ಬಸವ ಧರ್ಮದಲ್ಲಿ ಬಸವಣ್ಣನವರು ಹೇಳುವಂತೆ ಇಬ್ಬರು ಮೂವರು ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡ, ದೇವನೊಬ್ಬನೇ ಕಾಣಿರೋ ಎನ್ನುವಂಥದ್ದಾಗಲಿ, ಪರಮ ಪತಿವ್ರತಿಗೆ ಹೇಗೆ ಗಂಡನೊಬ್ಬನೇ ಇರ್ತಾನೋ ಅದೇ ರೀತಿ ಪರಮಲಿಂಗ ಭಕ್ತನಿಗೆ ದೇವನು ಒಬ್ಬನೇ ಇರ್ತಾನೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇಂಥವು ಅನೇಕ ವಚನಗಳನ್ನು ನಿಮಗೆ ನಾವು ಹೇಳ್ಬೋದು, ಹೌದ್ರಾ? ಅದಕ್ಕಾಗಿ ಇಲ್ಲಿ ಹಲವಾರು ದೇವತೆಗಳನ್ನು ಪೂಜೆ ಮಾಡ್ತಕ್ಕಂಥವ್ರು ವೈದಿಕರು. ಆದರೆ ಎಲ್ಲ ದೇವತೆಗಳು ಕೂಡ ಲಿಂಗದಲ್ಲೇ ಇದ್ದಾರೆ ಅಂತೇಳಿ ಲಿಂಗ ದೇವನೊಬ್ಬನನ್ನೇ ಪೂಜೆ ಮಾಡ್ತಕ್ಕಂಥದ್ದು ಬಸವ ಧರ್ಮದಲ್ಲಿ ಬಸವ ಭಕ್ತರು ಲಿಂಗಾಯತರು ಅಂತಕ್ಕಂಥದ್ದನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಮೂರನೇದ್ದು, ವೈದಿಕ ಧರ್ಮದಲ್ಲಿ ಯಜ್ಞ ಯಾಗಾದಿಗಳ ಆಚರಣೆ ಇದೆ. ಆದರೆ ಬಸವ ಧರ್ಮದಲ್ಲಿ ಕಿಚ್ಚು ದೈವವೆಂದು ಹವಿಯನ್ನಿಕ್ಕುವ ಹಾರುವನ ಮನೆಯಲ್ಲಿ ಕಿಚ್ಚೆದ್ದು ಸುಡುವಾಗ ಬಚ್ಚಲ ನೀರು ಬೀದಿಯ ಧೂಳು ಒಯ್ದು ಬೊಬ್ಬಿಟ್ಟೆಲ್ಲರ ಕರೆವರಿಯ ವಂದನೆಯ ಮರೆದು ನಿಂದಿಸುತ್ತಿದ್ದರಯ್ಯ ಅಂತೇಳಿ ಬಸವಣ್ಣನವರು ಹೇಳ್ತಾರೆ. ಅಂದರೆ ಇಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡಬಾರ್ದು ಅನ್ನುವಂಥದ್ದು ಇಲ್ಲಿದೆ. ಅಷ್ಟೇ ಅಲ್ಲದೆ ನಾಲ್ಕನೇದ್ದು, ವೈದಿಕದಲ್ಲಿ ಜಾತಿಯ ತಾರತಮ್ಯ ಇದೆ. ಆದರೆ ಅದೇ ಬಸವ ಧರ್ಮದಲ್ಲಿ ಬಸವಣ್ಣನವರು ಹೇಳುವಂತೆ ಮನುಜರೆಲ್ಲರೂ ಒಂದೇ, ದೇವನೊಬ್ಬನೇ ತಂದೆ, ಇವನಮ್ಮವ ಇವನಮ್ಮವ, ಎಲ್ಲರೂ ಆ ದೇವನ ಮಹಾಮನೆಯ ಮಕ್ಕಳು ಅನ್ನುವಂಥದ್ದು ಇಲ್ಲಿ ಇದೆ. ಇನ್ನು ಐದನೇದ್ದು, ವೈದಿಕದಲ್ಲಿ ವೃತ್ತಿ ತಾರತಮ್ಯ ಇದೆ. ಆದರೆ ಶರಣ ಧರ್ಮದಲ್ಲಿ ಯಾವ ಕಾಯಕವಾದರೂ ಕೂಡ ಮನವೊಲಿದು ಮಾಡುವಂತಹ ಕಾಯಕ ಶ್ರೇಷ್ಠ ಅಂತಕ್ಕಂಥದ್ದು. ಅಷ್ಟೇ ಅಲ್ಲದೆ ದೇವನೊಲಿದ ಕಾಯಕ ಶ್ರೇಷ್ಠ ಅಂತಕ್ಕಂಥದ್ದು. ಅದನ್ನು ಯಾವ ಕಾಯಕವಾದರೂ ಕೂಡ ಮೇಲು ಕೀಳು ಎನ್ನದೆ ಸತ್ಯಶುದ್ಧ ಪ್ರಾಮಾಣಿಕತೆಯಿಂದ ಶೀಲತ್ವದಿಂದ ಮಾಡಬೇಕು ಅನ್ನುವಂಥದ್ದು ಗುರು ಬಸವಣ್ಣನವರು ಶರಣರು ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಮುಂದೆ ಹೇಳ್ತೀರಾ, ಆರನೇದ್ದು, ವೈದಿಕದಲ್ಲಿ ಲಿಂಗದ ತಾರತಮ್ಯ ಇದೆ, ಲಿಂಗಭೇದವಿದೆ. ಆದರೆ ಬಸವ ಧರ್ಮದಲ್ಲಿ ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕರ್ಣ ರಾಮನಾಥ ಅಂಥೇಳಿ ಶರಣರು ಹೇಳ್ತಾರೆ. ಅಂದರೆ ಇಲ್ಲಿ ಹೆಣ್ಣು ಗಂಡು ಅಂತಕ್ಕಂಥದ್ದು ಯಾವುದೇ ಭೇದ ಇಲ್ಲ, ಎಲ್ಲರೂ ಸರಿ ಸಮಾನರು ಅಂತಕ್ಕಂಥದ್ದು ಇಲ್ಲಿದೆ. ಅದೇ ಏಳನೇದ್ದು, ವೈದಿಕ ಧರ್ಮದಲ್ಲಿ ಆಶ್ರಮ ಭೇದವಿದೆ. ಅಂದರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತಕ್ಕಂತಹ ಭೇದಗಳಿದ್ದಾವೆ. ಆದರೆ ಬಸವ ಧರ್ಮದಲ್ಲಿ ಹೆಣ್ಣಾಗಲಿ ಗಂಡಾಗಲಿ, ಬೋಳಾಗಲಿ ತುರುಬಾಗಲಿ, ಗೃಹಸ್ಥನಾಗಲಿ ಸನ್ಯಾಸಿಯಾಗಲಿ, ಕಾವಿ ಆಗಲಿ ಬಿಳಿ ಆಗಲಿ, ಅರಿವು ಆಚಾರ ಅನುಭವವುಳ್ಳವನೇ ಜಂಗಮ ಎನ್ನುವಂಥದ್ದನ್ನು 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಕೊಟ್ಟರು. ಅಷ್ಟೇ ಅಲ್ಲದೆ ಅಲ್ಲಿ ಎಲ್ಲರೂ ಕೂಡ ಗೃಹಸ್ಥರೇ ಇದ್ದರು. ಆದರೆ ಅನುಭಾವಿಗಳು, ಯೋಗಿಗಳು, ಏನಂದರೆ ಜಂಗಮರು ಅವರಾಗಿದ್ದರು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಇವತ್ತಿನ ಕಾಲದಲ್ಲೂ ಕೂಡ ಇವತ್ತು ಅರ್ಧ ಭಾಗ ಜಂಗಮತ್ವವನ್ನು ಗೃಹಸ್ಥರು ವಹಿಸಿಕೊಂಡು ಧರ್ಮ ಪ್ರಚಾರವನ್ನು ಮಾಡ್ತಾ ಇದ್ದಾರೆ.